ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ಹಾಸನದ ಹತ್ತಿರ ಇರತಕ್ಕಂತಹ ಒಂದು ಪ್ಲೇಸ್ಗೆ ಹೋಗೋಣ ಅಂದ್ಬಿಟ್ಟು ಹೊರಟಿದ್ದೀನಿ. ಸೊ ಅದು ಯಾವ ಪ್ಲೇಸು ಏನು ಎತ್ತ ಅಂದ್ಬಿಟ್ಟು ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಇವತ್ತು ಸೀರೆ ಹಾಕೊಂಡಿದ್ದೀನಿ, ಈ ರೀತಿ ಉಟ್ಕೊಂಡಿದ್ದೀನಿ, ಸಿಂಪಲ್ ಆಗಿ ಸಿಂಗಲ್ ಪಿನ್ ಮಾಡಿಕೊಂಡು ಉಟ್ಕೊಂಡಿದ್ದೀನಿ. ಇಲ್ಲೇ ಹತ್ರ ಇರೋ ದೇವಸ್ಥಾನ ಅಲ್ವಾ, ಸೊ ಹಾಗಾಗಿ ಸ್ಯಾರಿ ಹಾಕೊಂಡಿದ್ದೀನಿ. ಇವತ್ತು ಹೋಗ್ಬೇಕು ಇವಾಗ, ಬನ್ನಿ ಹೋಗೋಣ. ನೋಡಿ, ಗದ್ದೆ ಎಲ್ಲ ನಾಟಿ ಮಾಡ್ತಿದ್ದಾರೆ, ಭತ್ತದ ಗದ್ದೆ ಎಷ್ಟು ಚೆನ್ನಾಗಿದೆ ಗೊತ್ತಾ ನೋಡಕ್ಕೆ. ಅಲ್ಲೂ ತುಂಬ ಜನ ಕೆಲಸ ಮಾಡ್ತಿದ್ದಾರೆ ನೋಡಿ. ಕೌಶಿಕ ಅನ್ನುವಂತಹ ಊರು. ಆನ್ the way ಈ ಕ್ಲಿಪ್ಪಿಂಗ್ ಸಿಕ್ತು, ನನಗೆ ತುಂಬ ಇಷ್ಟ ಈ ಥರದ್ದೆಲ್ಲ ಹೊಲ ತೋಟ ಇದೆಲ್ಲ. ಸೊ ಜಸ್ಟ್ ಕ್ಲಿಪ್ಪಿಂಗ್ಸನ್ನು ತೆಗೆದುಕೊಳ್ತಾ ಉಂಟು. ಇವತ್ತು ನಮ್ಮ ಹಾಸನದ ಬಳಿ ಇರತಕ್ಕಂತಹ ಕೌಶಿಕದ ಹತ್ತಿರ ಚಿಕ್ಕ ಬಸವನಹಳ್ಳಿ ಅಂತ ಇದೆ. ಸೊ ಅಲ್ಲಿ ಒಂದು ಬಸವಣ್ಣನವರ ದೇಗುಲ ಇದೆ, ಅದನ್ನ ನಿಮಗೆ ತೋರ್ಸೋಣ ಅಂತ ಬಂದಿದ್ದೀನಿ. ಸೊ ಆಗಲೇ ಹೇಳಿದೆ ಅಲ್ವಾ, ಇಲ್ಲೇ ಹಾಸನದ ಸಮೀಪದಲ್ಲಿ ಇರತಕ್ಕಂತಹ ಒಂದು ಪ್ಲೇಸನ್ನು ತೋರ್ಸೋದಕ್ಕೋಸ್ಕರ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಬಂದಿದ್ದೀನಿ. ಈ ಒಂದು ಪ್ಲೇಸು ನಮ್ಮ ಹಾಸನದಿಂದ ಸುಮಾರು ಒಂದು ಐದಾರು ಕಿಲೋಮೀಟರ್ ಆಗುತ್ತೆ, ಜಾಸ್ತಿ ಏನು ದೂರ ಇಲ್ಲ, ಆರಾಮ್ಸೆ ಬರ್ಬೋದು. ನೋಡೋಣ, ಒಳಗಡೆ ವಿಡಿಯೋ ಶೂಟಿಂಗಿಗೆ ಹೇಗೆ ಪರ್ಮಿಷನ್ ಸಿಗುತ್ತೆ ಅದನ್ನು ನೋಡಿಕೊಂಡು ನಿಮಗೆ ತೋರಿಸುವಂತಹ ಪ್ರಯತ್ನ ಮಾಡ್ತೀನಿ. ಬನ್ನಿ ಹೋಗೋಣ. ನೋಡಿ, ಅದೇ ಮಾರ್ಗವಾಗಿ ನಾವು ಬಂದದ್ದು ಹಾಸನದಿಂದ. ಅದೇ ದೇವಸ್ಥಾನ. ಒಳಗಡೆ ಬಂದರೆ ಈ ರೀತಿ ಇದೆ, ಒಂದು ಕಾಂಪೌಂಡ್ ಇದೆ, ಇದರೊಳಗಡೆ ಬಂದರೆ ದೇವಸ್ಥಾನ ಇದೆ. ತುಂಬ ದೊಡ್ಡದಾದಂತಹ ಬಸವಣ್ಣ ಇದೆಯಂತೆ, ನೋಡೋಣ. ಗಿಡಗಳೆಲ್ಲ ಪೂಜೆಗೆ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ. ದೇವಸ್ಥಾನ ಎಲ್ಲ ಒಳಭಾಗದಲ್ಲಿ ಯಾವ ರೀತಿ ಇದೆ ಅಂದ್ಬಿಟ್ಟು ಇವಾಗ ತೋರಿಸ್ತೀನಿ ಸ್ನೇಹಿತರೆ. ಬೋರ್ಡ್ ನೋಡ್ಬೋದು ನೀವು, ಚಿಕ್ಕ ಬಸವನಹಳ್ಳಿ ಶ್ರೀ ಬಸವೇಶ್ವರ ದೇವಸ್ಥಾನ ಇದೆ ಸ್ನೇಹಿತರೆ. ಬಸವಣ್ಣ ನೀವು ನೋಡ್ತಿರ್ಬೋದು. ಬಸವಣ್ಣಂಗೆನೆ ಈ ರೀತಿ ಗರ್ಭಗುಡಿಯನ್ನ ಕಟ್ಟಿಸಿ ಈ ಊರಲ್ಲಿ ಪೂಜಿಸ್ತಾ ಇದೆ. ಇವಾಗ ಪೂಜೆ ನಡೀತಾ ಇದೆ. ಸ್ನೇಹಿತರೆ, ದೇವ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ದೇಗುಲದ ಅರ್ಚಕರು ಈಗ ತಿಳಿಸ್ಕೊಡ್ತಾರೆ. ಹೇಳಿ ಸರ್, ಎಷ್ಟು ವರ್ಷದಿಂದ ನೀವು ಪೂಜೆ ಮಾಡ್ಕೊಂಡ್ ಬರ್ತಿದ್ದೀರಾ?
ಸುಮಾರು ನಲವತ್ತು ಐವತ್ತು ವರ್ಷದಿಂದ ಪೂಜೆ ಮಾಡ್ಕೊಂಡು ಬರ್ತಾಯಿದ್ವಿ. ನಮ್ಮ ತಂದೆಯವ್ರು ಮಾಡ್ತಾಯಿದ್ರು, ಚೆನ್ನಣ್ಣ ಅಂತ.
ನಿಮ್ಮ ತಂದೆಯವರ ಹೆಸರು? ಓಕೆ.
ಈಗ ಅವರು ಒಂದು ನಾಲ್ಕು ವರ್ಷ ಆಯಿತು ತೀರ್ಕೊಂಡ್ರು. ಇವಾಗ ನಾವು ಅವರ ಮಗನಾಗಿ ನಾವು ದೇವ್ರ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಚೋಳರ ಕಾಲದ ಬಸವಣ್ಣ.
ಚೋಳರ ಕಾಲದಲ್ಲೇ ಆಗಿರೋದು.
ಚೋಳರ ಕಾಲದ ಬಸವಣ್ಣ.
ಹ್ಮ್ ಹ್ಮ್
ಕಡಲೆ ಮೇಯಕ್ಕೆ ಹೋಗೋದಂತೆ ಆವಾಗಿನ ಕಾಲದಲ್ಲಿ. ಸಣ್ಣ ಕರು ಬಿಟ್ಟಾಗ ಕಡಲೆ ಮೇಯಕ್ಕೆ ಹೋದಾಗ ಬ್ಯಾಡ್ರು ಇದ್ರಂತೆ. ಅವು ಬ್ಯಾಡ್ರು ಏನು ಮಾಡಿದರು, ಆ ಶೂಟ್ ಮಾಡಿದ್ರಂತೆ.
ಹಾಂ
ಶೂಟ್ ಮಾಡಿದ್ದ ಕೆರೆ ಏರಿಂದ ಬಿದ್ದು ಈಜು ಬಂದು ಇದೇ ಕೆರೆ, ಈ ಹಾಂ ಕೌಶಿಕ ಕೆರೆ ಈಜು ಬಿದ್ದು ಬಂದು ಇಲ್ಲಿ ಪ್ರಾಣ ಬಿಟ್ಟಿದ್ದು.
ಕೌಶಿಕದ ಕೆರೆ. ಹ್ಮ್
ಆವಾಗ ಏನು ಮಾಡಿದರು ಅವರು, ದನ ತಿನ್ನಾರಂತೆ ಆವಾಗಿನ ಕಾಲದಲ್ಲಿ.
ಹ್ಮ್ ಹ್ಮ್
ಅವ್ರು ಏನು ಮಾಡಿದರು, ಬಂದರು ನೋಡಿದರು, ಫಾಲೋ ಮಾಡ್ಕೆ ಬಂದರು. ಅದು ಬಸವಣ್ಣ ಅಷ್ಟೊತ್ತಿಗೆ ಅವ್ನು ಇರಲಿಲ್ಲ, ಅಷ್ಟೊತ್ತಿಗೆ ಸೊಪ್ಪು ಮುಚ್ಚೋಗಿದ್ರು. ಅಲ್ಲೇ ಬೆಳವಣಿಗೆ ಆಗಿ ಚಿಕ್ಕ ಕಲ್ಲಿಂದ ಒಂದು ಅಡುಗೆ ಮಾಡೋ ಕಲ್ಲಿಂದ ಮೂಡಿರೋದು. ಆವಾಗಿನ ಕಾಲದಲ್ಲಿ ಎತ್ತು ಗಾಡಿ ಆವಾಗ ಬರೋರಂತೆ, ವೆಹಿಕಲ್ಸ್ ಏನೂ ಇರಲಿಲ್ಲ. ಅವ್ರೇನು ಮಾಡಿದರು, ಒಂದು ಎರಡು ಕಲ್ಲು ಇಟ್ಕೊಂಡ್ರು, ಇವನು ಬಸವಣ್ಣನ ಒಬ್ಬನ ಸೇರಿಸ್ಕೊಂಡ್ರು, ಅಡುಗೆ ಮಾಡಿದರು. ಅಡುಗೆ ಮಾಡಿದಾಗ ಸಾಂಬಾರೆಲ್ಲ ರಕ್ತ ಆಯಿತು. ಆಮೇಲೆ ಎತ್ತು ಗಾಡಿಯೆಲ್ಲ ಹಣ ಅಲ್ಲಲ್ಲೇ ಬಿಟ್ಟರು. ಒಬ್ಬರೇ ಒಬ್ಬರು ಏನೋ ಸಾಮಾನು ತರಕ್ಕಂತ ಹೋಗಿದ್ರಂತೆ. ಆವಾಗಿನ ಕಾಲದಲ್ಲಿ ಅವ್ರೇನು ಮಾಡಿದ್ರು, ಬಂದು ನೋಡೋ ಅಷ್ಟರೊಳಗೆ ಅವರು ಅನ್ನ ಎಲ್ಲ ಸಾಂಬಾರೆಲ್ಲ ರಕ್ತ ಆಗಿತ್ತಲ್ಲ, ಒಬ್ಬರೇ ಒಬ್ಬರು ಉಳ್ಕೊಂಡ್ರು. ಆವಾಗ ಏನಾಯಿತು ನೋಡಿ, ಹಿಂಗಾಯ್ತಲ್ಲ ಅಂತ ಅಂದು ಒಬ್ಬರು ಶಾಸ್ತ್ರ ಕೇಳಿದ್ರಂತೆ, ಹಿಂಗೆ ಯಾರನ್ನ ಒಬ್ರನ್ನ. ಆವಾಗ ಹಿಂಗಾಯ್ತು, ದೇವಸ್ಥಾನ ದಿವಸ ಒಂದು ಒಪ್ಪತ್ತೊಳಗೆ ಕಟ್ಟಿರೆ ನೀವೆಲ್ಲ ಎದ್ದೇಳ್ತೀರಿ ಮಾಡ್ತೀರಿ ಅಂತ ಹೇಳಿ ಆವಾಗ ಏನು ಮಾಡಿದ್ರು, ದೇವಸ್ಥಾನ ಹಳೆ ದೇವಸ್ಥಾನ ಆವಾಗ ಕಟ್ಟಿ ಸ್ಥಾಪನೆ ಮಾಡಿದ್ರು. ಎರಡು ಸಾವಿರದ ಇಸ್ವಿಲಿ ಕಟ್ಟಿದ್ರು, ಎರಡು ಸಾವಿರದ ಐದಕ್ಕೆ ಓಪನ್ ಮಾಡಿದರು.
ಹ್ಮ್
ಹಾಗಾಗಿ ಹಾಂ ಈ ದೇವಸ್ಥಾನ ಮ್ ಹಳೆ ದೇವಸ್ಥಾನ ಚೋಳರ ಕಾಲದ್ದು.
ಇದು ಈ ದೇವಸ್ಥಾನನ ಇದಕ್ಕಿಂತ ಮುಂಚೆ ಹಳೆ ದೇವಸ್ಥಾನ ಇತ್ತ? ಇದು ವಿಗ್ರಹ ಅವಾಗಿನ ಕಾಲದಲ್ಲಿ ಕೆತ್ತನೆ ಆಗಿದೆ ಅನ್ಸುತ್ತೆ.
ಹಾಂ ಆವಾಗಿನ ಕಾಲದಲ್ಲಿ ಕೆತ್ತನೆ ಆಗಿದೆ.
ಓಕೆ,
ನಮಗೆ ಗೊತ್ತು, ನಮ್ಮ ತಂದೆ ತಾತ ಮುತ್ತಾತ ಹಾಂ ಗೊತ್ತಿಲ್ಲ, ನಮಗೆ ಗೊತ್ತಿರೋದು ನಾವು ಹೇಳ್ತೀವಿ.
ಇರಲಿ ಇರಲಿ, ನಿಮಗೆ ಗೊತ್ತಿರೋದು ಹೇಳಿ ಪರವಾಗಿಲ್ಲ. ಪೂಜೆ ಮಾಡೋ ಟೈಮಿಂಗ್ಸು ಡೈಲಿ ಯಾವಾಗ ಮಾಡ್ತೀವಿ?
ಡೈಲಿ ಒಂದು ಏಳುವರೆಯಿಂದ ಎಂಟು ಒಂಬತ್ತುವರೆ ಭಕ್ತಾದಿಗಳು ಬರ್ತಾ ಇರ್ತಾರೆ.
ಓಕೆ, ಬಂದಂಗೆ ಬಂದಂಗೆ ಮಾಡ್ಕೊಡ್ತಾರೆ.
ಹಾಂ ಬಂದಾಗ ಬಂದಾಗ ಪೂಜೆ ಮಾಡಿಕೊಡ್ತೀವಿ.
ನಿಮ್ಮ ಮನೆ ಇಲ್ಲೇ ಹತ್ರ ಇರೋದು ಅನ್ಸುತ್ತೆ.
ಹಾಂ ಇದೆ ನಮ್ಮ ಮನೆ ಇಲ್ಲೇ ಇದೆ.
ಓಕೆ, ಎಷ್ಟು ಅಡಿ ಇರ್ಬೋದು ಬಸವಣ್ಣದ ಬಗ್ಗೆ ಏನಾದ್ರು ಗೊತ್ತಾ?
ಒಂದು ಒಂದು ಆರು ಎಂಟು ಅಡಿ ಇರ್ಬೋದು.
ಎಂಟು ಹಾಂ, ಆರೂವರೆ ಏಳು ಇರ್ಬೋದು ಅನ್ಸುತ್ತೆ ಮೋಸ್ಟ್ಲಿ.
ನಾವೇ ಒಂದು ಐದು ಅಡಿ ಇದ್ವಿ, ಅದಕ್ಕೆ ಒಂದು ನಮಗೆ ಎರಡು ಕಾಲಿಂಗೆ. ಹಾಂ ಅಷ್ಟೇ. ಉದ್ದ
ಗರ್ಭಗುಡಿನೇ ಈ ರೀತಿ ಬಸವಣ್ಣನೇ ಮೇನ್ ದೇವರು ಇಲ್ಲಿ.
ಹಾಂ ಹಾಂ ಉದ್ದ ಮಲಗಿರೋದು ಹಿಂದ್ಗಡೆ ಇದೆ.
ಮಲಗಿರೋದಾ?
ಹ್ಞೂ
ಓಕೆ, ಅಲ್ಲಿ ಹಿಂದೆ ಎರಡು ವಿಗ್ರಹಗಳಿದೆಯಲ್ಲ, ಗಣಪತಿ ಒಂದು,
ಹಾಂ ಅದು ಒಂದು ಗಣಪತಿ, ಒಂದು ವೀರಭದ್ರೇಶ್ವರ.
ವೀರಭದ್ರೇಶ್ವರ.
ಹ್ಞೂ
ಸ್ನೇಹಿತರೆ, ಅಲ್ಲಿ ಹಿಂದೆ ಇದೆ ನೋಡಿ, ಎರಡು ವಿಗ್ರಹಗಳು ಕೂಡ ಇದೆ.
ಹ್ಞೂ ಹ್ಞೂ
ಇಷ್ಟು ಮಾಹಿತಿ. ಡೈಲಿ ಕೂಡ ಪೂಜೆ ಮಾಡ್ತಾರೆ, ಮತ್ತೆ ಇಲ್ಲೇ ಇರೋದ್ರಿಂದ ಭಕ್ತರು ಯಾವಾಗ ಬಂದ್ರೂ ಪೂಜೆ ಮಾಡ್ಕೊಡ್ತೀವಿ ಅಂತ ಹೇಳ್ತಿದ್ದಾರೆ.
ಹಾಂ ಡೈಲಿ ಪೂಜೆ. ಹ್ಞೂ ಹ್ಞೂ
ವಾತಾವರಣವಂತೂ ಇಲ್ಲಿ ತುಂಬಾನೇ ಪ್ರಶಾಂತವಾಗಿದೆ, ಮತ್ತೆ ಪಾಸಿಟಿವ್ ವೈಬ್ ಅಂತಾನೆ ಹೇಳ್ಬೋದು. ಪೂಜೆ ಕೂಡ ತುಂಬಾನೇ ನೀಟಾಗಿ ಕೂಡ ಮಾಡಿದ್ದಾರೆ. ಇವತ್ತು ಸಂಡೇ.
ಹ್ಞೂ ಹ್ಞೂ.
ಧನ್ಯವಾದ ಸ್ನೇಹಿತರೆ. ಇಲ್ಲಿಗೆ ಭಕ್ತರು ಕೂಡ ಬಂದಿದ್ದಾರೆ, ಅವರು ಕೂಡ ಅವರನ್ನು ಕೂಡ ಮಾತಾಡಿಸ್ತೀನಿ. ಹೇಳಿ ಸರ್, ನಿಮಗೆ ದೇವ್ರ ಬಗ್ಗೆ ಅನುಭವ?
ಇದು ನಮ್ಮ ಮನೆ ದೇವರು ಬಸವಣ್ಣ.
ಓಕೆ,
ನಾವು ಭಾಳ ಚಿಕ್ಕ ಹುಡುಗರಿಂದ ನಮ್ಮ ತಾತ ಅಜ್ಜಿ ಎಲ್ಲ ಕರ್ಕೊಂಬರ್ತಾಯಿದ್ರು. ನಮ್ಮ ತಂದೆನೂ ಈ ಆಡಳಿತ ಮಂಡಳಿ ಸದಸ್ಯರಾಗಿದ್ದಾರೆ.
ಹಾಂ ಹಾಂ
ಹಾಗಾಗಿ ಅವರು ಪ್ರತಿ ಶ್ರಾವಣ ಮೊದಲನೇ ವಾರ ಅವರು ವಿಶೇಷ ಪೂಜೆಯಲ್ಲಿ ಭಾಗವಹಿಸ್ತಾರೆ. ಆಮೇಲೆ ಇನ್ನೂ ಒಂದು ಏನಂದರೆ, ಅದು ಗುಂಡೊಡೆದು ಬಿದ್ದಿತ್ತಲ್ಲ ಬಸವಣ್ಣ ಇಲ್ಲಿ ಬಂದು ಕೂರ್ತು, ಆವಾಗ ಇಲ್ಲಿ ರೈಲ್ವೆ ಟ್ರ್ಯಾಕ್ ಇತ್ತು ಅಂತ ನಮ್ಮ ತಾತ ಅಜ್ಜಿ ಹೇಳ್ತಾಯಿದ್ರು.
ಹ್ಞೂ ಹ್ಞೂ ಈ ಸ್ಥಳದಲ್ಲ?
ಈ ಸ್ಥಳದಲ್ಲಿ ಟ್ರ್ಯಾಕ್ ಮೇಲೆ ಕೂತಿತ್ತು, ಹಂಗಾಗಿ ಟ್ರ್ಯಾಕನ್ನ ಆ ಕಡೆಗೆ ಹಾಕಿದ್ರು ಅಂತ ನಮಗೆ ಮಾಹಿತಿ ಕೊಟ್ಟಿರೋದು ನಮ್ಮ ಪೂರ್ವಜರು.
ಓಕೆ. ಹ್ಞೂ
ಏನು ಮಾಡಿದ್ರು, ಇದನ್ನು ಕದಲಿಸ್ಬಾರ್ದು ಯಾವುದೇ ಕಾರಣಕ್ಕೂ ಅಂತೇಳಿ ಅವಾಗೇನೋ ಆ ಬ್ರಿಟಿಷರ ಕಾಲದಲ್ಲಿ ಆ ಟ್ರ್ಯಾಕ್ನ ಆ ಕಡೆ ಇದೆ ಚೇಂಜ್ ಮಾಡಿದ್ದಾರೆ ಅಂತ ನಮಗೆ ಮಾಹಿತಿ ಇದು ಇರೋದು.
ಹ್ಞೂ ಹ್ಞೂ. ಓ, ಟ್ರ್ಯಾಕ್ನೇ ಚೇಂಜ್ ಮಾಡಿದ್ರಾ? Okay okay okay.
ಆಮೇಲೆ ಅದು ಗುಂಡು ಬಿದ್ದಿರೋ ಜಾಗನೂ ನಾವು ಅವಾಗೆಲ್ಲ ಒಳಗೋಗಿ ಮುಟ್ಟಿ ನೋಡ್ತಾ ಇದ್ವು. ಹಿಂದ್ಗಡೆ ಈಗಲೂ ಮೂಡಿದೆ ಮೂಡಿದೆ ಈಗಲೂ ಮೂಡು ಆ ಮೂಡಿದೆ ಆ ಗುಂಡು ಬಿದ್ದಿರೋ ಜಾಗನ.
ಹಿಂದೆಗಡೆನಾ? ಗುಂಡು ಅಂತಂದರೆ ಏನು, ಬ್ರಿಟಿಷರು ಮಾಡಿದ್ರು?
ಹೌದು ಹೌದು ಹೌದು, ಆ ಗುಂಡು ಹೊಡೆದಿರೋ
ಓಕೆ.
ಕೋವಿಲ್ ಹೊಡೆದಿರೋದಂತ
ಜಾಗನ, ಕೋವಿಲ್ ಹೊಡೆದಿರೋದನ್ನು ಈಗಲೂ ನಾವು ಅವಾಗ ಮುಟ್ಟಿ ಅದನ್ನು ನೋಡಿದ್ದೀವಿ.
ಹಾಂ, ಕೋವಿಡ್.
ಅಲ್ಲಿ ಹಿಂದೆ ಈಗಲೂ ಇದೆ, ಈಗಲೂ ಇದೆ.
ಓಕೆ ಓಕೆ
ನಾವು ವಿಶೇಷ ಪೂಜೆಗೆ ಬಂದಾಗ ನೀವು ಅದನ್ನು ನೋಡ್ಬೋದು.
ಓಕೆ
ನಾವು ಅವಾಗ ಸಣ್ಣ ಹುಡುಗರಿದ್ದಾಗೆಲ್ಲ ಬಂದು ನೋಡಿ ಬಸವಣ್ಣಂಗೆ ಗುಂಡು ಹೊಡೆದ್ರೆ ನಮಗೊಂಥರ ಫೀಲಿಂಗ್ ಅದು, ಅಯ್ಯೋ ಹಿಂಗೆ ಮಾಡ್ರೆ.
ಓಕೆ.
ಆಮೇಲೆ ಅವರು ನಮಗೆ ಕೊಟ್ಟಿರೋ ಮಾಹಿತಿಲಿ ಅದು ಮೂಡಿರೋದು. ಅವಾಗ ನಾನು ಬರ್ತಾ ಇದ್ದಾಗ ಕಲ್ಲಿನ ಕಟ್ಟಡ ಇತ್ತು, ಹಳೇ ಕಾಲದ್ದು ಇರ್ತಲ್ಲ ಆ ಆ ಥರ ಇತ್ತು.
ಹಾಂ, ಅದೇ ಚೋಳರ ಕಾಲದ ಹಾಂ.
ಅದು ಬೆಳೆಯೋದನ್ನ ನೋಡಿ ನಮ್ಮ ತಂದೆಯವ್ರು ಹೇಳಿದ್ದು, ಇದು ಬೆಳೆದ್ರೆ ಇನ್ನು ನಾವು ದೇವಸ್ಥಾನ ಇನ್ನು ದೊಡ್ಡದಕ್ಕೆ ಮಾಡ್ಲಿಕ್ಕೆ ಆಗಲ್ಲ, ಯಾಕೆಂದರೆ ಅವಾಗೆಲ್ಲ ಇಷ್ಟೊಂದು ಹಣದ ಸೌಕರ್ಯ ಅದೆಲ್ಲ ಏನೂ ಇರಲಿಲ್ಲ.
ಹ್ಞೂ ಹ್ಞೂ.
ಅದಕ್ಕೇನು ಮಾಡಿದ್ರು, ಯಾರೋ ಗುಜರಾತಿಂದನೋ ಎಲ್ಲಿಂದನೋ ಕರ್ಕೊಂಬಂದು ಉಳಿ ಮುಟ್ಸಿದ್ರು ನೆತ್ತಿಗೆ.
ಓಕೆ.
ಆವಾಗ ಬೆಳೆಯೋದು ನಿಲ್ತು ಬಸವಣ್ಣ ಅನ್ನೋ ಮಾಹಿತಿ ನನ್ನ ಹತ್ರ ಇರೋದು. ಅವಾಗಿಂದ ನಾವು ಬಂದು ನಡ್ಕೋತೀವಿ. ನೀವು ಹೇಳ್ದಂಗೆ ತುಂಬ ಪಾಸಿಟಿವ್ ವೈಬ್ಸ್ ಇದೆ.
ಹೌದೌದು.
ನಾನು ಲಾಸ್ಟ್ ಟೈಮ್ ಬಂದು ಹೋಗಿ ಒಂದು ಒಳ್ಳೆಯದೇನೋ ಒಂದು ಬೇಡ್ಕೊಂಡೆ. ಈ ಸತಿ ನನಗೊಂದು ಪ್ರಮೋಷನ್ ಆಯಿತು. ನಾನು I T ಕಂಪ್ನೀಲಿದ್ದೀನಿ. ಸೊ ಹಂಗಾಗಿ ಮತ್ತೆ ನಾನು ಇನ್ನೊಂದು ಸಾರಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ.
ಒಳ್ಳೇದಾಗಲಿ, ಪೂಜೆ ಮಾಡಿಸ್ಕೊಂಡು ಹೋಗಿ. ಓಕೆ, ತಮ್ಮ ಹೆಸರು ಸರ್?
ಕುಮಾರ್ ಅಂತ. ನಂದು ಹುಟ್ಟಿ ಬೆಳೆದಿದ್ದ Hassan, ಅಜ್ಜ ಅಜ್ಜಿ ಎಲ್ಲ ಇಲ್ಲೇ, ಅವ್ರ ಮನೆ ದೇವ್ರಿದು.
ಓಕೆ ಓಕೆ.
ಕರ್ಕೊಂಬರೋರು ಅವಾಗ ಚಿಕ್ಕ ಹುಡುಗ ಇದ್ದಾಗ. ಕಲ್ಲಿನ ಕಟ್ಟಡ ಭಾಳ ಕಷ್ಟ ಇತ್ತು ಒಂದು ರೌಂಡ್.
ಅಂದರೆ ನೀವು ಹಳೆ ದೇವಸ್ಥಾನನೂ ನೋಡಿದ್ದೀರಾ?
ಹೌದು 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 ಹೌದು, ಒಳಗೋಗಿ ಬರಲಿ ಫುಲ್ಲು
ಅದು ತುಂಬ ದೊಡ್ಡದಾ, ಸ್ವಲ್ಪ ಪುಟ್ಟ ದೇವಸ್ಥಾನ?
ಇಷ್ಟೇನೆ ಇದು, ಈಗೇನಿದೆ ಅಷ್ಟೇನೆ.
ಇಷ್ಟೇ. ಅದು ನೀವೇನು ಬಸವಣ್ಣ ನೋಡ್ತಿದ್ದೀರಲ್ಲ, ಒಂದು ಒಬ್ಬರು ಪಾಸ್ ಆಗ್ಬೋದು ಗರ್ಭಗುಡಿ ಒಳಗೆ, ಅಷ್ಟೇ ಇದ್ದಿದ್ದು ಜಾಗ.
ಒಂಚೂರು ಗರ್ಭಗುಡಿ ಒಂಚೂರು ಇದೆ ಅಷ್ಟೇ.
ಓಕೆ
ಆಮೇಲೆ ನಮ್ಮ ತಂದೆಯವರು ಮತ್ತು ಇವರ ತಂದೆಯವರೆಲ್ಲ ಇದ್ರಲ್ಲ ಇಲ್ಲಿ, ಎಲ್ಲ ಒಂದು ಸಮಿತಿ ಮಾಡಿ ಇದು ಮಾಡಿ ಇದನ್ನು ದೇವಸ್ಥಾನ ಇಂಪ್ರೂವ್ ಮಾಡಬೇಕು ಅಂತ ಹೇಳಿ ಅವಾಗ ಒಂದು ಡಿಸಿಷನ್ ಮಾಡಿದ್ದು.
ಓಕೆ ಓಕೆ.
ಹಂಗಾಗಿ ನಾವು ವರ್ಷ ಹೌದು ಹೌದು
ನಮಗೆ ಮೇನು ಪರಮಶಿವಪ್ಪ ಅಂತ ಅವರು ಮೇರ್ವೇರು, ಅವ್ರದ್ದು ಎಲ್ಲ ಅವ್ರ
ಹಾಂ
ಎಲ್ಲ ಇದು ಮಾಡಿ ಎಲ್ಲ ಇದು ಮಾಡಿಕೊಟ್ಟಿದ್ರು.
ಉದ್ಘಾಟನೆ ಇದೆಲ್ಲ. ಪುಟ್ಟಸ್ವಾಮಿಗೌಡರು ಒಂದು ಸ್ವಲ್ಪ ಒಂದು ಐದು ಕಾಲು ಲಕ್ಷ ಗ್ರಾಂಟ್ ಕೊಟ್ಟರು.
ಹೌದು.
ಭಕ್ತಾದಿಗಳೆಲ್ಲ ಸೇರ್ಕೊಂಡ್ರು, ಎಲ್ಲ ಸೇರ್ಕೊಂಡು ಮಾಡಿದ್ರು.
ಹಾಂ. ಓಕೆ.
ಆಮೇಲೆ ಮೇಡಮ್, ನಮಗೆ ಇವತ್ತಿನ ಇದರಲ್ಲಿ
ಹ್ಮ್
ಹಾಂ.
ಮನೆ ದೇವರು ಅದು ಅಂದರೆ ಜಾತಿನ ಪ್ರಮುಖವಾಗಿ ನೋಡ್ಕೊಂಡು ಹೊರ್ಟೋಗ್ತಾರೆ. ಬಟ್ ಜಾತಿ ಮೀರಿ ನಮಗೊಂದು ಖುಷಿಯಾದ ವಿಷಯ ಏನಂದರೆ, ಪುಟ್ಟಸ್ವಾಮಿಗೌಡರು ಗ್ರ್ಯಾಂಟ್ ಕೊಟ್ಟರು ಅಂದಲ್ಲ, ಇವೊಂದು if he belongs to different community at least ಒಂದು ಆ ಶಕ್ತಿ ಬಸವಣ್ಣನಲ್ಲಿ ಇದೆ ಅಂತ ನಾನು ಭಾವಿಸ್ತೀನಿ.
ಓಕೆ ಓಕೆ okay
ಅದು ಇಂಥ ಒಂದು ಜಾತಿ ಇಂಥ ಒಂದು ಇದಕ್ಕೆ ಅಂತಿಲ್ಲ. ನನ್ನ ನೋಡಿರಂಗೆ ಮೈಸೂರಲ್ಲಿ ನಾನು ನಂದಿ ಬಿಟ್ಟರೆ ಇದೇ ಇಷ್ಟು ದೊಡ್ಡ ನಂದಿ ನಾನು ನೋಡಿರೋದು.
ಓಕೆ. ಹಾಂ, ನಮ್ಮ ಮನೆಯವರು ಅದೇ ಹೇಳ್ತಾ ಇದ್ರು, ಮೈಸೂರಲ್ಲಿ ನಂದಿ ಆ ಥರ.
ಭಾಳಷ್ಟು ಜನಕ್ಕೆ ಇದು ಪ್ರಚಾರ ಇಲ್ಲ. ಆಮೇಲೆ ನಮ್ಮ ತಂದೆಯವರು ಹೇಳ್ತಾ ಇದ್ರು, ಈವನ್ ನಾವು ಸಣ್ಣ ಹುಡುಗರಲ್ಲ, ಆ ಗುಂಡು ಮು ಹೊಡೆದಿರೋ ಜಾಗ ಮುಟ್ಬಿಟ್ಟು ನಮಗೆ ಫೀಲ್ ಆಗ್ತಾ ಇತ್ತು.
ಹೌದೌದೌದು, ನಮಗೂ ಗೊತ್ತಿರಲಿಲ್ಲ ನೀವು ಹೇಳಿಲ್ಲ.
ಇದು ಮೂಡಿರೋ ಬಸವಣ್ಣ ಅಂತಲೇ ಹೇಳಿರೋದು ಸರ್ ನಮಗೆ. ಅದು ಭಾಳ ಚಿಕ್ಕದಿತ್ತಂತೆ, ಅದು ಬೆಳೀತಾ ಬೆಳೀತಾ ದೊಡ್ಡದಾಗಿ ನಮಗೆ ಈ ಕಲ್ಲಿನ ಕಟ್ಟಡ ಇತ್ತು, ಹಳೇ ಕಾಲದ ಕಲ್ಲಿನ ಕಟ್ಟಡ ಇತ್ತಲ್ಲ ಆ ಥರ ಇತ್ತು. ಅದನ್ನು ರಿನೋವೇಟ್ ಮಾಡಿದ್ದಾರೆ. ಆಮೇಲೆ ಬ್ರಿಟಿಷರು ಗುಂಡು ಹೊಡೆದಾಗ ಅದು ಪ್ರಾಣ ಬಿಡ್ತು ಅಂತ ಹೇಳಿದ್ರಲ್ಲ, ಅದು ಆ ಜಾಗನೂ ತೋರಿಸ್ತೀನಿ.
ನೀವು ನೋಡ್ಬೋದು ಇಲ್ಲಿ, ಇದು ಬ್ರಿಟಿಷರು ಗುಂಡು ಹೊಡೆದಿದ್ದ ಜಾಗ ಇದು.
ಹ್ಞೂ, ಚೆನ್ನಾಗಿ ಕಾಣುತ್ತೆ.
ಅದು ಮೂಡಿರೋ ಬಸವಣ್ಣ ಅಂತ, ಯಾಕೆಂದರೆ ಕೆತ್ತಿದ್ರೆ ಈ ರೀತಿ ಬರೋಲ್ಲ.
ಹೌದು ಹೌದು.
ನಮ್ಮ ತಾತಾಜಿ ಕೊಟ್ಟಿರೋ ಮಾಹಿತಿ ಪ್ರಕಾರ ಬೆಳೆದಿರೋದು.
ಎಲ್ಲಿ ನಮ್ಮ ಇಡೀ ಇದಕ್ಕೇನೆ ಇದೇ ಎಣ್ಣೆದಂತೆ ಸರ್, ಎಣ್ಣೆ ಬಸವಣ್ಣ ಅಂತೆ.
ಹೌದು, ಬಟ್ ಭಾಳಷ್ಟು ಜನಕ್ಕೆ ಮಾಹಿತಿ ಇಲ್ಲ ಸುತ್ತಮುತ್ತ ಇರೋರಿಗೆ.
ಇದಕ್ಕೆ ಅಲಂಕಾರ ಮಾಡಿಬಿಟ್ರೆ ಇನ್ನೂ ಕೋಡು, ಕಣ್ಣು, ಕಿವಿ ಎಲ್ಲ ಇದೆ. ಎಲ್ಲ ಅಲಂಕಾರ ಮಾಡಿಬಿಟ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ, ಎದ್ದೇ ಕಾಣುತ್ತೆ ಬಸವಣ್ಣ, ಭಾರಿ ಚೆನ್ನಾಗಿ ಕಾಣುತ್ತೆ.
ಓ ಹಾಂ ಹಾಂ.
ನಾವು ನಾವು
ನಾಳೆ ಶ್ರಾವಣ ಮಾಸ ಅಲ್ವಾ, ನಾಳೆ ಹಾಕ್ತೀವಿ ಎಲ್ಲ,
ನಾಳೆ ಆಗ್ತೀರಾ?
ನೀವು ಪ್ರತಿ ಸೋಮವಾರ ಶ್ರಾವಣ ಮಾಸದಲ್ಲಿ ಬಂದರೆ ವಿಶೇಷ ಅಲಂಕಾರ ಇರುತ್ತೆ.
ನಾಳೆ ಹಾಕ್ತೀವಿ. ಶ್ರಾವಣದಲ್ಲಿ, ಕಾರ್ತಿಕ್ ಮಾಸದಲ್ಲಿ, ಬಸವ ಜಯಂತಿ, ಶಿವರಾತ್ರಿ ಈ ಟೈಮ್ನಲ್ಲಿ ಹಾಕ್ತೀವಿ.
ಎಷ್ಟೊತ್ತವರೆಗೂ ಮಳೆ ಇರಲಿಲ್ಲ, ಇವಾಗ ಸೋನೆ ಮಳೆ ಬರೋದಕ್ಕೆ ಶುರುವಾಯಿತು ಲೈಟಾಗಿ. ನೂತನವಾದ ಕಟ್ಟಡ ಎರಡು ಸಾವಿರದ ಐದರಲ್ಲಿ ಉದ್ಘಾಟನೆ ಮಾಡಿದ್ದಾರೆ. ನೋಡಿ, ಇಲ್ಲೆಲ್ಲ ಹೆಸರುಗಳನ್ನು ಸಹ ಹಾಕ್ಸಿದ್ದಾರೆ. ದೇವಸ್ಥಾನ ಸುತ್ತ ವಾತಾವರಣನೂ ಚೆನ್ನಾಗಿದೆ ಮತ್ತು ತುಂಬ ನೀಟಾಗಿ ಇಟ್ಕೊಂಡಿದ್ದಾರೆ. ಕೌಶಿಕದ ಕೆರೆ ತೋರಿಸ್ತೀನಿ ನೋಡಿ, ಅಲ್ಲಿ ಕಾಣ್ತಾ ಉಂಟಲ್ಲ ಅದೇ ಕೌಶಿಕದ ಕೆರೆ. ಚಿಕ್ಕ ಬಸವನಹಳ್ಳಿ ಸಮೀಪನೂ ಕೂಡ ಇದೆ ನೋಡಿ. ರೈಲ್ವೆ ಗೇಟು ಆ ಕಡೆ ಹೋಗಿದೆ, ಇದೇ ರೈಲ್ವೆ ಗೇಟು. ಆಮೇಲೆ ಮುಂದೆ ಸ್ವಲ್ಪ ಹತ್ರದಿಂದನೂ ತೋರಿಸ್ತೀನಿ ನಿಮಗೆ ಯಾವ ರೀತಿ ಉಂಟು ಅಂತ. ಮುಂದೆ ಒಂದು ದೀಪಸ್ತಂಭ ಕೂಡ ಇದೆ. ಈ ತೆಂಗಿನ ಮರ ನೋಡಿ ಎಷ್ಟೊಂದು ಉದ್ದ ಇದೆ, ಸುಮಾರು ಒಂದು ಎಪ್ಪತ್ತು ವರ್ಷ ಅರವತ್ತು ವರ್ಷದ ಮೇಲೆ ಆಗಿರಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ದೇಗುಲದ ಮುಂದೆ ವಾತಾವರಣ. ಇನ್ಫಾರ್ಮೇಷನ್ ಕೂಡ ಚೆನ್ನಾಗಿ ಸಿಕ್ತು. ರೈಲ್ವೆ ಟ್ರ್ಯಾಕ್ ಕೂಡ ಇಲ್ಲೇ ಇದೆ ಅಂತ ಹೇಳಿದ್ನಲ್ಲ, ಈಗ ನಾನು ವಿಡಿಯೋ ಶೂಟ್ ಮಾಡೋ ಟೈಮಿಗೆ ಕರೆಕ್ಟಾಗಿ ಟ್ರೈನ್ ಕೂಡ ಬರ್ತಾ ಇದೆ. I think Mysuru ಕಡೆಯಿಂದ ಬರೋ ಟ್ರೈನ್ಸ್ ಅನ್ಸುತ್ತಲ್ವಾ ಇಲ್ಲಿ? ಓಕೆ, ಮೈಸೂರು ಕಡೆಯಿಂದ ಬರುವಂಥ ರೈಲ್ವೆ ಟ್ರ್ಯಾಕ್ ಇದು. ಇವಾಗ ಬರುತ್ತೆ, ತೋರಿಸ್ತೀನಿ ಟ್ರೈನ್ ಕೂಡ ನಿಮಗೆ. ರೈಲ್ವೆ ಟ್ರ್ಯಾಕ್ ಏನೋ ಈ ದೇಗುಲ ಇರುವಂತಹ ಜಾಗದಲ್ಲೇನೋ ಬಂದಿತ್ತಂತೆ. ತದನಂತರ ಗ್ರಾಮಸ್ಥರ ಒಂದು ಇನ್ಫಾರ್ಮೇಷನಿಂದ ಅದನ್ನು ಆ ಕಡೆ ಶಿಫ್ಟ್ ಮಾಡಿದ್ರು ಅನ್ನುವಂತಹ ಒಂದು ಮಾಹಿತಿಯನ್ನು ಸಹ ಆಗಲೇ ಕೊಟ್ಟರು ನೋಡಿ. ಸ್ನೇಹಿತರೆ, ಹಾಸನದಿಂದ ಸುಮಾರು ಎಂಟು ಕಿಲೋಮೀಟರ್ ದೂರ ಆಗುತ್ತಂತೆ. ನಾನು ಆವಾಗಲೇ ಐದು ಕಿಲೋಮೀಟರ್ ಆಗ್ಬೋದು ಅಂದ್ಕೊಂಡಿದ್ದೆ, ಎಕ್ಸಾಕ್ಟಾಗಿ ಎಂಟು ಕಿಲೋಮೀಟರ್ ಆಗುತ್ತಂತೆ. ಹಳ್ಳಿಯ ವಾತಾವರಣದಲ್ಲಿ ಇರ್ತಕ್ಕಂತಹ ಒಂದು ಅದ್ಭುತ ದೇಗುಲ ಅಂತಲೇ ಹೇಳ್ಬೋದು. ನೀವು ಕೌಶಿಕದ ಕಡೆ ಏನಾದ್ರು ಬಂದರೆ ಈ ದೇಗುಲಕ್ಕೆ ಒಮ್ಮೆ ಭೇಟಿ ಕೊಡಿ. ಪಾಸಿಟಿವ್ ವೈಬ್ಸ್ ಅಂತೂ ತುಂಬಾನೇ ಇದೆ. ಮತ್ತೆ ಬಸವಣ್ಣನ ವಿಗ್ರಹ ಕೂಡ ಅದ್ಭುತವಾದ ಕೆತ್ತನೆಯಿಂದ ಕೂಡಿದೆ ಅಂತಲೇ ಹೇಳ್ಬೋದು. ಮತ್ತೆ ಹೆಚ್ಚಿನ ಮಾಹಿತಿ ನಿಮಗೆ ಕೂಡ ಸಿಕ್ಕಿದ್ರೆ ಅದನ್ನು ಕೂಡ ನೀವು ತಿಳಿಸ್ಬೋದು. ಇವಾಗ ನಾನು ರೈಲ್ವೆ ಟ್ರ್ಯಾಕು ಮತ್ತು ಸ್ವಲ್ಪ ಕೆರೆ ಎಲ್ಲ ಸ್ವಲ್ಪ ಹತ್ರದಿಂದ ತೆಗೆಯೋದಕ್ಕೆ ಸಾಧ್ಯ ಆದರೆ ಅದನ್ನು ಕೂಡ ನಿಮಗೆ ತೆಗೆದು ತೋರಿಸ್ತೀನಿ.
ನೋಡಿ, ಇಲ್ಲಿ ದೇವ್ರಿಗೆ ಗಿಣ್ಣನು ಹರಕೆ ತರ್ತಾರೆ ಪೂಜೆ ಮಾಡಿಸೋದಕ್ಕೆ. ತೋರಿಸಿ ಮೇಡಮ್ ಗಿಣ್ಣನ. ನೋಡಿ, ಇದೇ ಗಿಣ್ಣ. ನಮ್ಮ Hassan ಭಾಗದಲ್ಲಿ ಇದೇ ರೀತಿ ಗಿಣ್ಣ ಮಾಡೋದು, ಫುಡ್ಡಿಂಗ್ ಅಂತಾರಲ್ಲ ಆ ಥರ ಇರುತ್ತೆ. ಸೊ ಪೂಜೆ ಮಾಡಿಸಿದ್ದಾರೆ.
ನೋಡಿ, ಯೆಲ್ಲೋ ಕಲರ್ ಇರುತ್ತೆ, ಗಂಟೆ ಹೂವು, ಗಂಟೆ ಹೂವು ಥರನೇ, ಗಂಟೆ ಥರನೇ ಇದೆ ಹೂವು. ಇದು ನಂಜು ಬಟ್ಲು ಹೂವು ಅಂತಾರೆ. ಯಾಕಂದ್ರೆ ನೋಡಿ, ಇದನ್ನು ಸ್ಟೆಮ್ಮನ್ನು ಕಟ್ ಮಾಡಿದ್ರೆ ನೋಡಿ ಇದರಲ್ಲಿ ಹಾಲು ಬರುತ್ತೆ.
ಒಂದು ನಿಮಿಷ.
ಅದಕ್ಕೆ ನಂಜು ಹೂವು, ನಂಜು ಥರ ಬಂದು ಬರ್ತಾ ಇದೆ.
ಇದೇ ರೈಲ್ವೆ ಟ್ರ್ಯಾಕು, ಆಗಲೇ ಹೇಳಿದೆ ನೋಡಿ, ಆಗಲೇ ತೋರಿಸ್ತೀನಿ ಅಂದ್ಬಿಟ್ಟು. ಇದೇ ರೈಲ್ವೆ ಟ್ರ್ಯಾಕು. ಇದು ಮೈಸೂರು ಮತ್ತು Hassan ಭಾಗಕ್ಕೆ ಸಂಪರ್ಕವನ್ನು ಕಲ್ಪಿಸುತ್ತೆ. ಹಿಂದಿನ ಕಾಲದಲ್ಲಿ ಆಗಿರೋದು ಇದೆಲ್ಲ, ಬ್ರಿಟಿಷ್ ಕಾಲದಲ್ಲಿ ಆಗಿರೋದು ಅನಿಸುತ್ತೆ. ಇವಾಗೆಲ್ಲ ಎಲೆಕ್ಟ್ರಿಕ್ ಲೈನ್ ಎಲ್ಲ ಎಳ್ದಿದಾರಲ್ಲ, ಅಪಾಯ ಇರುತ್ತೆ, ಸ್ವಲ್ಪ ಹುಷಾರಾಗಿ ಓಡಾಡಿ ಅಂದ್ಬಿಟ್ಟು ಒಂದು ಬೋರ್ಡ್ ಕೂಡ ಹಾಕಿದ್ದಾರೆ. ಈ ಟ್ರ್ಯಾಕ್ ಏನಿದೆ ಇದು ಈ ಭಾಗದಲ್ಲಿ ಬರಬೇಕಿತ್ತಂತೆ, ದೇಗುಲ ಇರತಕ್ಕಂತಹ ಭಾಗದಲ್ಲಿ ಬರ್ ಬರಬೇಕಿತ್ತಂತೆ, ಕಡೆ ಚೇಂಜ್ ಮಾಡಿಸಿದ್ರು ಅಂದ್ಬಿಟ್ಟು ಒಂದು ಮಾಹಿತಿಯನ್ನು ಸಹ ತಿಳಿಸ್ಕೊಟ್ರು. ಇದೆ ಅವಾಗಲೇ ಅವರು ಎಕ್ಸ್ಪ್ಲೈನ್ ಮಾಡಿದ್ರಲ್ಲ ಕೌಶಿಕ ಕೆರೆ ಅಂತ, ಅದೇ ಈ ಕೌಶಿಕ ಕೆರೆ, ಅದನ್ನು ಸಹ ತೋರಿಸುವಂತಹ ಪ್ರಯತ್ನ ಮಾಡ್ತಾ ಉಂಟು. ನೋಡಿ ಕಾಣ್ತಿದೆಯಲ್ಲ. ಸೊ ಈ ಭಾಗದಲ್ಲೇ ದೇವಸ್ಥಾನ ಇರ್ತಕ್ಕಂಥದ್ದು. ಸ್ನೇಹಿತರೆ, ಇವಾಗ ನಾನು ಎಲ್ಲಿದ್ದೀನಿ ಅಂತ ಅಂದರೆ Hassan ದ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇರ್ತಕ್ಕಂತಹ ಕಾಡು ಬಸವಣ್ಣ ದೇಗುಲದ ಮುಂದೆ ನಿಂತಿದ್ದೀನಿ. ಇದನ್ನು ಸಹ ಇದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲೂ ಸಹ ಸಾಕಷ್ಟು ಹಳ್ಳಿಯ ಭಾಗದ ಜನ ಹಸುಗಳು ಕರು ಹಾಕಿದ್ರೆ ಗಿಣ್ಣ ಅಂತ ಮಾಡ್ತಾರೆ ನೋಡಿ. ನಮ್ಮ Hassan ಭಾಗದಲ್ಲಿ ಮಾಡ್ತಾರೆ ಗಿಣ್ಣ, ಗಿಣ್ಣು ಅಂತ ಎರಡು ಹೆಸರಲ್ಲೂ ಕರೀತಾರೆ. ಸೊ ಅದು ಮೊದಲು ಆ ಒಂದು ಪ್ರಸಾದವನ್ನ ದೇವರಿಗೆ ತಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಸೊ ಇವಾಗ ಒಬ್ರು ಭಕ್ತರು ಬಂದಿದ್ದಾರೆ ಮಾಡ್ಕೊಂಡು ಹೋಗೋದಕ್ಕೆ. ಆ ದೇಗುಲದಲ್ಲಿ ಸಿಕ್ಕಿದ್ರು ಅವರು. ಇಲ್ಲೂ ಕೂಡ ಹರಕೆಯನ್ನ ಸಲ್ಲಿಸೋದಕ್ಕೆ ಬಂದಿದ್ದಾರೆ ಕೂಡ. ಪುಟ್ಟದಾದಂತಹ ದೇಗುಲ ಮತ್ತು ಸಾಕಷ್ಟು ಪವರ್ಫುಲ್ ಬಸವಣ್ಣ ಅಂತಲೇ ಹೇಳ್ಬೋದು. ಇದನ್ನು ಸಹ ನಿಮಗೆ ತೋರ್ಸೋಣ ಅಂದ್ಬಿಟ್ಟು ಬಂದಿದ್ದೀನಿ. ಸೊ ಬನ್ನಿ ನೋಡೋಣ. ನೋಡಿ, ಇದೇ ರಸ್ತೆ, ಅಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ, ಶ್ರೀ ಕಾಡು ಬಸವಣ್ಣ ದೇವಸ್ಥಾನ, ದೊಡ್ಡ ಬಸವನಹಳ್ಳಿಯಲ್ಲಿ ಇದಿರೋದು. ಈ ರೀತಿ ಮೇಯ್ನ್ ರೋಡ್ ಇದೆಯಲ್ಲ, ಈ ರೋಡ್ ಪಕ್ಕನೇ ಇದೆ. ಇಲ್ಲಿ ಆಲದ ಮರದ ಇದೆ, ತುಂಬಾನೇ ದೊಡ್ಡದಾದಂತಹ ಆಲದ ಮರದ ಕೆಳಗಡೆನೆ ಈ ದೇವಸ್ಥಾನ ಇರ್ತಕ್ಕಂಥದ್ದು. ಓ, ಇವಾಗ ಹೋಗ್ತಾ ಉಂಟು ನಾನು. ಇಲ್ಲೂ ಅಷ್ಟೇನೆ ಹಳ್ಳಿಯ ವಾತಾವರಣ. ಬಸವಣ್ಣ ದೊಡ್ಡದು ಏನು ತೋರಿಸಿದ್ದೆ ಅದು ಚಿಕ್ ಚಿಕ್ಕ ಬಸವನಹಳ್ಳಿ ಎನ್ನುವಂತಹ ಒಂದು ಪ್ಲೇಸಲ್ಲಿ ಇದೆ. ಇದು ದೊಡ್ಡ ಬಸವನಹಳ್ಳಿ ಎನ್ನುವಂತಹ ಒಂದು ಪ್ಲೇಸಲ್ಲಿ ಈ ಬಸವಣ್ಣ ಇದೆ. ನೋಡಿ, ಇದೇ ದೇವಸ್ಥಾನ. ಈಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ. ಅಂದರೆ ಫುಲ್ ಒಳಗಡೆ ಹೋಗಲ್ಲ, ಇಲ್ಲಷ್ಟೇ. ಬಸವಣ್ಣ ಆ ಕಡೆ ಮುಖ ಮಾಡ್ಕೊಂಡಿರೋದು ನೀವು ನೋಡ್ತಾ ಇರ್ಬೋದು. ಇದಕ್ಕೂ ಸಹ ಒಂದು ಕತೆ ನೋಡಿ. ಇವಾಗ ನೀಟಾಗಿ ಬೆಳಕು ಕಾಣ್ತಾ ಉಂಟು, ಕಾಣ್ತಾ ಇದೆ. ಇಲ್ಲಿ ಬಸವಣ್ಣ ಆ ಕಡೆಗೆ ಮುಖ ಮಾಡ್ಕೊಂಡಿದೆ. ಪುಟ್ಟದಾದಂತಹ ಗರ್ಭಗುಡಿಯಲ್ಲೇ ಪೂಜಿಸಲಾಗುತ್ತೆ. ನೋಡಿ, ಈ ರೀತಿ ಗಿಣ್ಣ ಎಲ್ಲ ತಂದಿರ್ತಾರಲ್ಲ, ಅದನ್ನೆಲ್ಲ ಇಟ್ಟು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಈ ಹಸು ಕರುಗಳಿಗೆ ಹಳ್ಳಿಯ ಕಡೆ ಹುಷಾರಿಲ್ಲ ಅಂತ ಅಂದರೆ ಏನು ಮಾಡ್ತಾರೆ ಅಂದರೆ ಈ ಒಂದು ದೇವ್ರಿಗೆ ಮನೇಲೇ ಕಾಣಿಕೆ ಇಟ್ಬಿಟ್ಟು ಹರಕೆ ಕಟ್ಕೊತಾರೆ. ಹಸು ಕರ ಹಾಕಿದ್ಮೇಲೆ ಅಥವಾ ಅದು ಹುಷಾರಾದ್ಮೇಲೆ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿ ಈ ದೇವ್ರ ಹತ್ರ ಇರುವಂಥ ಹೂವನ್ನು ಪ್ರಸಾದವಾಗಿ ಹಸು ಕರುಗಳಿಗೆ ಹಾಕಿದ್ರೆ ಹುಷಾರಾಗುತ್ತೆ. ನಮ್ಮ ಮನೆಯಲ್ಲೂ ಸಹ ಬರ್ತಾರೆ ನೋಡಿ. ಸೊ ಬಸವಣ್ಣನ ಮುಖ ಆ ಕಡೆ ಇದೆ, ನಿಮ್ಗೆ ಇವಾಗ ತೋರಿಸುವಂಥ ಪ್ರಯತ್ನ ಮಾಡ್ತಿದ್ದೀನಿ. ನೋಡ್ಬೋದು ನೀವು ಇವಾಗ ನೀಟಾಗಿ ಕಾಣ್ತಿದೆ ಅನಿಸುತ್ತೆ ನಿಮ್ಗೆ ಇವಾಗ ನೀಟಾಗಿ. ಇದು ಅದಕ್ಕೂ ಉಲ್ಟ ನಿಂತ್ಕೊಂಡಿರೋದಕ್ಕೂ ಕತೆ ಇದೆ. ಸಾಕು ಸರ್.
ನಾವು ಆ ಬಸವಣ್ಣ ಇದ್ದಾಗ ಇದೆಷ್ಟೇ ಇದ್ದಿದ್ದು ಅಲ್ಲಿ, ತುಂಬ ಚಿಕ್ಕದು.
ಹಾಂ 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 ಪೂಜೆ ಮಾಡ್ಕೊಂಡು ಹೋಗ್ತಿದ್ದಾರೆ ಭಕ್ತರು. ಯಾವ ಊರು ನಿಮ್ಮದು?
ಕಂಚಿನಲ್ಲಿ.
ಕಂಚನಹಳ್ಳಿ ಅಂತ.
ಬಟ್ ಇಲ್ಲಿ ತುಂಬಾ ಗ್ರ್ಯಾಂಡ್ ಆಗಿ ಜಾತ್ರೆ ಮಾಡ್ತಾರೆ.
ಇಲ್ಲಿ ಜಾತ್ರೆ ಕೂಡ ನಡೆಯುತ್ತಂತೆ ಅಂತ ಭಕ್ತರು ಹೇಳ್ತಿದ್ದಾರೆ. ಯಾವ ತಿಂಗಳಲ್ಲಿ ನಡೆಯೋದು ಆ ಥರ ಏನಾದ್ರು ಗೊತ್ತಾ ನಿಮಗೆ?
ಈಗ ಎರಡು ತಿಂಗಳಾಯ್ತು ಮೇಡಮ್.
ಓ, ಇತ್ತೀಚೆಗೆ ನಡೆದಿದೆಯಾ?
ಎರಡು ತಿಂಗಳು
ಹಾಂ
ಓಕೆ, ಆಗಸ್ಟ್ ಅಂದರೆ ಜೂನ್ ಮಂತಲ್ಲಿ ನಡೆದಿದೆಯಾ?
ಹಾಂ ಮೇಡಮ್.
ಮಕ್ಳಿಗೆಲ್ಲ ರಜಾ ಇರುತ್ತಲ್ಲ, ಆ ಟೈಮಲ್ಲಿ ನಡೆಯುತ್ತೆ.
ಇಲ್ಲಿ ಬಸವಣ್ಣ ಉಲ್ಟಾ ತಿರುಗಿ ನಿಂತ್ಕೊಳೋದಕ್ಕೆ ಕಾರಣ, ಹಿಂದೆ ಭಕ್ತರೊಬ್ಬರು ತಾವು ತಂದಿದ್ದಂತಹ ಗಿಣ್ಣವನ್ನ ಹರಕೆ ಕೊಡ್ನಿಲ್ಲ ಅಂದ್ಬಿಟ್ಟು ಮುನಿಸಿಕೊಂಡು ಈ ರೀತಿ ಉಲ್ಟಾ ನಿಂತಿರೋದಂತೆ. ಸ್ನೇಹಿತರೆ, ಜಸ್ಟ್ ಒಳಗಡೆ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದೆ. ತುಂಬಾನೇ ಪ್ರಶಾಂತವಾದ ವಾತಾವರಣ. ನಾನು ತುಂಬ ಚಿಕ್ಕ ವಯಸ್ಸಲ್ಲಿ ನಮ್ಮ ಚಿಕ್ಕಮ್ಮನ ಜೊತೆ ಬಂದಿದ್ದೆ ಇಲ್ಲಿ ಗಿಣ್ಣ ಕೊಟ್ಬಿಟ್ಟು ಪೂಜೆ ಮಾಡ್ಕೊಂಡು ಹೋಗೋಕ್ಕೆ. ಅವಾಗೆಲ್ಲ ಅಷ್ಟೊಂದು ಇಂಪ್ರೂವ್ ಇರಲಿಲ್ಲ ಇದು. ಈಗೆಲ್ಲ ಸಾಕಷ್ಟು ನೀಟಾಗಿ ಗುಡಿಯೆಲ್ಲ ಕಟ್ಟಿ ಇಂಪ್ರೂವ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ. ನೀವು ಬೇಕಾದರೆ ಹಸು ಕರುಗಳಿಗೆ ಏನಾದ್ರು ಹುಷಾರಿಲ್ಲ ಅಂದರೆ ಈ ದೇವ್ರಿಗೆ ಹರಕೆ ಮಾಡ್ಕೊಂಡ್ರೆ ಖಂಡಿತವಾಗಿಯೂ ಹುಷಾರಾಗುತ್ತೆ. ಮತ್ತು ಸಾಕಷ್ಟು ಪಾಸಿಟಿವ್ ವೈಬ್ ಇರತಕ್ಕಂಥ ಒಂದು ಬಸವಣ್ಣನ ಆಲಯ ಅಂತಲೇ ಹೇಳ್ಬೋದು. ಪುಟ್ಟ ಬಸವಣ್ಣ ಇಲ್ಲಿದೆ ದೊಡ್ಡ ಬಸವನಹಳ್ಳಿಯಲ್ಲಿ, ದೊಡ್ಡ ಬಸವಣ್ಣ ಚಿಕ್ಕ ಬಸವನಹಳ್ಳಿಯಲ್ಲಿ ಇದೆ. ಸೊ ಇದು ಒಂದು ವಿಶೇಷತೆ ಅಂತಲೇ ಹೇಳ್ಬೋದು. ಈಗ ದೇಗುಲದ ಸುತ್ತ ಒಂಚೂರು ವಾತಾವರಣ ತೋರಿಸ್ತೀನಿ. ಮತ್ತು ದೇಗುಲದ ಪಕ್ಕದಲ್ಲಿ ಒಂದು ಮೂರು ನಾಲ್ಕು ಮರಗಳಿದೆ, ದೊಡ್ಡದಾದ ಆಲದ ಮರ ಇದೆ, ಅದನ್ನು ನಿಮಗೆ ತೋರಿಸ್ತೀನಿ ನೋಡಿ. ಇದು ಬಿಲ್ವಪತ್ರೆ, ಆ ಕಡೆ ಇರೋದು ಆಲದ ಮರ. ಇದು ಬಿಲ್ವಪತ್ರೆ ಮರ, ಶಿವನಿಗೆ ತುಂಬಾನೇ ಪ್ರಿಯವಾದ ಬಿಲ್ವಪತ್ರೆ ಮರ ಇದೆ. ಬಿಲ್ವಪತ್ರ ಎಲೆಗಳು ನೋಡಿ, ಆಲದ ಮರ ತೋರಿಸ್ತಾ ಉಂಟು ನೋಡಿ, ಎಷ್ಟು ದೊಡ್ಡದಾಗಿದೆ ಬೇರುಗಳು ಅಂತ. ಈ ಆಲದ ಮರದ ಕೆಳಗಡೆನೆ ಇದೆ ಇದು ಕಾಡು ಬಸವಣ್ಣ ಅಂತ.
ನೇಮ್ ಇಂಗ್ಲೀಷಲ್ಲಿ ಇದನ್ನು ಬ್ಯಾನಿಯನ್ ಟ್ರೀ ಅಂತ ಕರೀತಾರೆ.
ಓಕೆ,
ಹಾಗೆ ವೈಜ್ಞಾನಿಕವಾಗಿ ಇದನ್ನು ಫೈಕಸ್ ಬೆಂಗಾಲಿಯನ್ಸಿಸ್ ಅಂತ ಕರೀತಾರೆ. ಹಾಗೆ ಈ ಕೆಳಗಡೆ ಈಗ ನೀನು ಕಾಣ್ತಾ ಇದೆಯಲ್ಲ, ಇದನ್ನು ನಾವು ಜೋತ್ ಬಿದ್ದಿರುವಂಥವು ಕಾಂಡದಿಂದ ಜೋತ್ ಬಿದ್ದಿದೆಯಲ್ಲ, ಅದನ್ನು ಪ್ರೂಫ್ ಫ್ರೂಟ್ ಅಂತ ಕರೀತಾರೆ.
ಓಕೆ,
ಯಾಕೆಂದರೆ ಈ ಬ್ಯಾನಿಯನ್ ಟ್ರೀ ತುಂಬ ಅಗಲವಾಗಿ ಬೆಳೆಯುತ್ತೆ ಮತ್ತು ಬೃಹದಾಕಾರವಾಗಿ ಬೆಳೆಯುತ್ತೆ.
ಹ್ಞೂ ಹ್ಞೂ
ಬೃಹದಾಕಾರವಾಗಿ ಬೆಳೆಯೋದ್ರಿಂದ ಅದಕ್ಕೆ ಸಪೋರ್ಟ್ ಆಗಿ ಪಿಲ್ಲರ್ ಥರ ಪಿಲ್ಲರ್ ಥರ ಆ್ಯಕ್ಟ್ ಮಾಡುತ್ತೆ banyan tree.
ಹ್ಞೂ okay Okay
Banyan tree ಸುಮಾರು ಮುನ್ನೂರು ವರ್ಷಗಳ ಕಾಲ ಇದು ಬದುಕಿರುತ್ತೆ ಮರ.
ಮರ. Okay, thank you for the information ಮೇಷ್ಟ್ರೆ. ಅವ್ರು ಬಯಾಲಜಿ ಲೆಕ್ಚರರು, ಅದಕ್ಕೆ ಇನ್ಫಾರ್ಮೇಷನ್ ಕೊಡ್ತಿದ್ದಾರೆ.
ಪ್ರಸಾದ ಕೊಡುತ್ತೆ.
ಈ ರೀತಿ ಇದೆ. ಈ ಕಡೆನೂ ನೋಡಿ ಹರಡ್ಕೊಂಡಿದೆ ಅದರದ್ದೇ ಕಾಂಡಗಳು, ಒಂದೇ ಮರದ್ದು. ಎಷ್ಟು ದೊಡ್ಡ ಮರ ಆಗಿದೆ, ಆಲದ ಮರ ಅಂತ ಹೇಳೋದು ಅದಕ್ಕೆ, ಹರಡ್ಕೊಂಬಿಡ್ತಲ್ಲ ಅದಕ್ಕೆ. ಸ್ನೇಹಿತರೆ ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಕೌಶಿಕ ಮತ್ತು Hassan ಭಾಗದಿಂದ ಸ್ಥಳೀಯರು ಸುತ್ತಮುತ್ತ ಏನಾದರೂ ಈ ವಿಡಿಯೋ ನೋಡಿದ್ರೆ ಸಾಧ್ಯವಾದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಇನ್ಫಾರ್ಮೇಷನ್ನು ಸಿಗಲಿ. ನಿಮ್ಮ ಅನುಭವಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕೂಡ ತಿಳಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ತ್ರಿವೇಣಿ.